ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಗಳಿದೆ. ಏನು ಅಂದರೆ, ಈ ನವೆಂಬರ್ ತಿಂಗಳಲ್ಲಿ ಅಕ್ಕಿ ಹಣ ಬಿಡುಗಡೆ ಆಗಿದೆ ಅಂತ ಎಲ್ಲ ಕಡೆ ವೈರಲ್ ಆಗ್ತಾಯಿದೆ. ಅಂದರೆ ಕೆಲವೊಂದು ಮಾಹಿತಿಗಳು ಸಹ ನಮಗೆ ಸಿಗ್ತಾ ಇದೆ. ಜನಗಳಿಗೆ ಈ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಹಣ ಬಿಡುಗಡೆ ಆಗಿದೆ ಅನ್ನೋ ಒಂದು ಮಾಹಿತಿ ಹೇಳ್ತಾ ಇದ್ದಾರೆ. ಈ ಇದು ನಿಜಾನಾ ಇಲ್ವಾ, ಏನಿದು, ಯಾವಾಗ ಬಿಡುಗಡೆ ಆಗಿದೆ ಅಕ್ಕಿ ಹಣ, ಈ ಎಲ್ಲ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ನೀವೇನಾದರೂ ಫಸ್ಟೇ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನೀವೇನಾದರೂ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ನಿಮಗೆ ವಿಷಯ ಕೂಡ ಅರ್ಧಂಬರ್ಧ ಅರ್ಥ ಆಗುತ್ತೆ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಿರೋ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ವಿಷಯನ ಏನಿದೆ ಅಂತ ಕಂಪ್ಲೀಟಾಗಿ ತಿಳ್ಕೊಳ್ಳಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆ ಜಿ ಅಕ್ಕಿ ಹಾಗೆ ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣನ ಕೊಡ್ತಾ ಇದ್ದಾರೆ. ಸೊ ಇದು ಒಂದೂವರೆ ವರ್ಷದಿಂದ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ. ಇವಾಗ ಒಂದು ನಾಲ್ಕೈದು ತಿಂಗಳಿಂದ ಹಣ ಸರಿಯಾಗಿ ಬರ್ತಾನೇ ಇಲ್ಲ. ಸೊ ಎಲ್ಲರೂ ಏನಾಗಿದೆ ಅಂದರೆ, ಕೆಲವರು ಜನರುಗಳಿಗೆ ಈ ನವೆಂಬರ್ ತಿಂಗಳಲ್ಲಿ ಅಕ್ಕಿ ಹಣ ಬಿಡುಗಡೆ ಆಗಿದೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ಅಕ್ಕಿ ಹಣನೇ ಬಿಡುಗಡೆ ಆಗಿದೆ. ಆದರೆ ಇಲ್ಲಿ ಏನು ಎಲ್ಲರೂ ಕನ್ಫ್ಯೂಷನ್ನ ಮಾಡ್ಕೊಂಡಿದ್ದಾರೆ ಅಂದರೆ, ಓ ನವೆಂಬರ್ ತಿಂಗಳಲ್ಲಿ ಹಣ ಅಕ್ಕಿ ಹಣ ಬಿಡುಗಡೆ ಆಗಿರೋದು ನೋಡಿ, ಓ ನಮಗೆ ಈ ತಿಂಗಳ ಹಣ ಬಿಡುಗಡೆ ಆಗಿದೆ ಅಂದರೆ ನವೆಂಬರ್ ತಿಂಗಳ ಹಣ ಬಿಡುಗಡೆ ಆಗಿದೆ ಅನ್ನೋ ರೀತಿ ಮಾತಾಡ್ಕೊತಾ ಇದ್ದಾರೆ. ಆದರೆ ಇಲ್ಲಿ ಒಂದು ಕನ್ಫ್ಯೂಷನ್ನ ಕ್ಲಿಯರ್ ಏನು ಮಾಡ್ತಾಯಿದ್ದೀನಿ ಅಂದರೆ, ಆಗಸ್ಟಿನ ನಂತರ ಯಾರಿಗೂ ಸಹ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ನೀವು ಡಿ ಬಿ ಟಿ ಆ್ಯಪಲ್ಲಿ ಆ್ಯಪ್ನಲ್ಲಿ ಏನಾದರೂ ಓಪನ್ ಮಾಡಿಕೊಂಡು ಈ ಟ್ರಾನ್ಸಾಕ್ಷನ್ ಏನಾದರೂ ಚೆಕ್ ಮಾಡಿದ್ರೆ ನಿಮಗೆ ಅಕ್ಟೋಬರು ಹಾಗೂ ನವೆಂಬರ್ ತಿಂಗಳಲ್ಲಿ ಹಣ ಬಿಡುಗಡೆ ಆಗಿರೋದು ತೋರಿಸುತ್ತೆ. ಅದು ಖಂಡಿತ ನಿಜ, ನಾವು ಸುಳ್ಳು ಅಂತ ಹೇಳ್ತಾ ಇಲ್ಲ. ಆದರೆ ಅದು ಯಾವ ತಿಂಗಳದಾಗಿರುತ್ತೆ ಅಂದರೆ ಜೂನು, ಜುಲೈ ಇಲ್ಲ ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಆಗಿರುತ್ತೆ. ಆ ಆ ತಿಂಗಳ ಅಕ್ಕಿ ಹಣನ ಇವ್ರು ಏನು ಮಾಡ್ತಿದ್ದಾರೆ ಅಂದರೆ ಒಂದೊಂದೇ ಹಂತವಾಗಿ ಅಕ್ಟೋಬರು, ಸೆಪ್ಟೆಂಬರು, ನವೆಂಬರ್ ಈ ರೀತಿಯಾಗಿ ಅವರು ಬಿಡುಗಡೆ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಹಳೆಯ ಕಂತುಗಳ ಹಣ ಆಗಿರುತ್ತೆ ಹೊರತು ನಿಮಗೆ ನವೆಂಬರ್ ತಿಂಗಳ ಅಕ್ಕಿ ಹಣ ಬಿಡುಗಡೆ ಇನ್ನೂ ಆಗಿಲ್ಲ. ಸೊ ನಿಮಗೆ ಇವಾಗ ಅರ್ಥ ಆಗಿದೆ ಅನಿಸುತ್ತೆ. ನಿಮಗೇನಾದರೂ ನವೆಂಬರ್ ತಿಂಗಳಲ್ಲಿ ಅಕ್ಕಿ ಹಣ ಬಿಡುಗಡೆ ಆಗಿದ್ದರೆ ಅದು ನಿಮ್ಮ ಒಂದು ಪೆಂಡಿಂಗ್ ಇರುತ್ತಲ್ಲ ಆ ಕಂತಿನ ಹಣ ಆಗಿರುತ್ತೆ ಹೊರತು ನವೆಂಬರ್ ತಿಂಗಳ ಹಣ ಆಗಿರೋದಿಲ್ಲ. ಇದೇ ರೀತಿಯಾಗಿ ಸೆಪ್ಟೆಂಬರ್ ಆಗಿರ್ಬೋದು, ಅಕ್ಟೋಬರ್ ತಿಂಗಳಲ್ಲೂ ಆಗಿರ್ಬೋದು, ನಿಮಗೇನಾದರೂ ಹಣ ಬಿಡುಗಡೆ ಆಗಿದ್ದರೆ ಅದು ನಿಮ್ಮ ಒಂದು ಮೇ ತಿಂಗಳದಾಗಿರ್ಬೋದು, ಇಲ್ಲ ಜೂನು, ಜುಲೈ, ಇಲ್ಲ ಆಗಸ್ಟ್ ತಿಂಗಳ ಒಂದು ಪೆಂಡಿಂಗ್ ಹಣ ಆಗಿರುತ್ತೆ. ಸೊ ನಿಮ್ಗೆ ಇವಾಗ ಅರ್ಥ ಆಗಿದೆ ಅನಿಸುತ್ತೆ. ಒಂದು ಕ್ಲಾರಿಫೈ ಮಾಡೋದಾದರೆ ಇನ್ನು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮತ್ತು ಇವಾಗ ಡಿಸೆಂಬರ್ ಸಹ ಬಂದೆ ಯಾವುದೇ ಒಂದು ಅಕ್ಕಿ ಹಣ ಬಿಡುಗಡೆ ಆಗಿಲ್ಲ. ಸೊ ನಿಮಗೇನಾದರೂ ಈ ಎಲ್ಲ ಹಳೆಯ ಕಂತುಗಳು ಬಿಡುಗಡೆನೂ ಆಗಿ ನಂತರ ನಿಮಗೇನಾದರೂ ಹಣ ಬಿಡುಗಡೆ ಆಗಿದೆ ಅಂದರೆ ಕರೆಕ್ಟಾಗಿ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಡಿ ಬಿ ಟಿ ಆ್ಯಪ್ನಲ್ಲಿ ನೀವು ಓಪನ್ ಮಾಡಿಕೊಂಡು.
ಎಲ್ಲ ಕಂತುಗಳ ಟ್ರಾನ್ಸಾಕ್ಷನ್ ನೀವು ಒಂದೊಂದಾಗಿ ಚೆಕ್ ಮಾಡ್ತಾ ಬಂದರೆ ನಿಮಗೆ ನಿಮಗೆ ಗೊತ್ತಾಗುತ್ತೆ. ಸೊ ಯಾವ ತಿಂಗಳ ಹಣ ಯಾವ ತಿಂಗಳಲ್ಲಿ ಬಿಡುಗಡೆ ಆಗಿದೆ ಅಂದರೆ ನಿಮಗೆ ಕ್ಲಿಯರಾಗಿ ಕನ್ಫರ್ಮ್ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಕನ್ಫರ್ಮ್ ಮಾಡ್ತಾ ಇರೋದು ಒಂದೇ, ಇನ್ನೂ ಅಕ್ಕಿ ಹಣ ಬಿಡುಗಡೆ ಆಗಿಲ್ಲ. ಆದರೆ ಸರ್ಕಾರದವರು ಏನು ಹೇಳಿದರು ಅಂದರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಹಣವನ್ನು ನವೆಂಬರ್ ತಿಂಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಆದರೆ ಇನ್ನೂ ಯಾವುದೇ ಒಂದು ಕಂತಿನ ಹಣನ ಬಿಡುಗಡೆ ಮಾಡಿಲ್ಲ. ಸೊ ಹೀಗಾಗಿ ರೀಸೆಂಟಾಗಿ ಸಹ ಕೆ ಎಚ್ ಮುನಿಯಪ್ಪ ಮುನಿಯಪ್ಪ ಅವರು ಸಹ ಹೇಳಿದ್ದಾರೆ, ಎಲ್ಲ ಒಂದು ಪೆಂಡಿಂಗ್ ಕಂತುಗಳ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ. ಇದೆಲ್ಲ ಕಂತಿನ ಒಂದು ಪೆಂಡಿಂಗ್ ಹಣ ಬಿಡುಗಡೆ ಆದ ನಂತರ ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ, ಎಲ್ಲರಿಗೂ ಏನು ಇವಾಗ ಅಕ್ಕಿ ಹಣ ಕೊಡ್ತಿದ್ದಾರಲ್ಲ ಅದರ ಬದಲಾಗಿ ಅಕ್ಕಿಯನ್ನೇ ಕೊಡೋದಾಗಿ ಒಂದು ತೀರ್ಮಾನ ಮಾಡಿದ್ದೀವಿ ಅನ್ನೋ ಒಂದು ಮಾಹಿತಿನೂ ಸಹ ತಿಳಿಸಿದ್ದಾರೆ. ಸೊ ನಾ ಹಾಗಾಗಿ ಈ ತಿಂಗಳ ನಿಮಗೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಹಣ ಬರೋ ಬರ್ಬೋದು ಅಂತ ಇವಾಗ ಸರ್ಕಾರ ಹೇಳಿರೋದ್ರಿಂದ ನಾವು ಇವಾಗ ಕಾದು ನೋಡಬೇಕಾಗಿದೆ ಅಷ್ಟೇ. ಜನರು ಎಲ್ಲರೂ ಇವಾಗ ರೊಚ್ಚಿಗೆ ಎದ್ಬಿಟ್ಟಿದ್ದಾರೆ. ಯಾಕಂದರೆ ನಾಲ್ಕೈದು ತಿಂಗಳ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಒಂದು ತಿಂಗಳು ಎರಡು ತಿಂಗಳು ಅಂದರೆ ಸುಮ್ಮನೆ ಇರ್ತಾರೆ ಜನ, ಆದರೆ ಮೂರು ನಾಲ್ಕು ತಿಂಗಳು ಅಂದರೆ ಯಾರೂ ಸಹ ಸುಮ್ಮನೆ ಇರೋದಿಲ್ಲ. ಎಲ್ಲರೂ ಒಂದೇ ಕ್ವಶನ್ ಮಾಡ್ತಾರೆ, ಅನ್ನಭಾಗ್ಯ ಯೋಜನೆ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅನ್ನೋದನ್ನೇ ಇವಾಗ ಎಲ್ಲರೂ ಕ್ವಶನ್ ಮಾಡಿಕೊಂಡು ಕೇಳ್ತಾ ಇದ್ದಾರೆ. ಹಾಗಾಗಿ ಯಾವಾಗ ಈ ಸರ್ಕಾರ ಈ ಅನ್ನಭಾಗ್ಯ ಯೋಜನೆ ಬಿಡುಗಡೆ ಮಾಡಿದ ನಂತರ ಖಂಡಿತವಾಗಿ ನಾನು ಅದರ ಬಗ್ಗೆಯೂ ಸಹ ಒಂದು ಅಪ್ಡೇಟನ್ನು ಮಾಡಿ ತಿಳಿಸ್ತೀನಿ. ಹಾಗೆ ನೀವೇನಾದರೂ ನಿಮ್ಮ ಒಂದು ರೇಷನ್ ಕಾರ್ಡಲ್ಲೇ ತಿದ್ದುಪಡಿ ಮಾಡಿಸ್ಬೇಕು ಅಂತ ಇರಿದ್ರೆ ಇವಾಗ ವೆಬ್ಸೈಟನ್ನು ಸರ್ವರ್ ಓಪನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಅಂದರೆ ವರ್ಕ್ ಆಗ್ತಿದೆ ಅಂತ ಹೇಳ್ತಾರೆ. ಸೊ ನೀವು ಹೋಗಿ ಖಂಡಿತವಾಗೂ ಸಹ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಹೊಸದಾಗಿ ಯಾರಾದರೂ ಹೆಸರನ್ನು ಸೇರಿಸ್ಬೇಕಾಗಿದ್ದರೆ ಇಲ್ಲ ರಿಮೂವ್ ಮಾಡಿಸ್ಬೇಕಾಗಿದ್ದರೆ ನೀವು ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ಗೆ ಹೋಗಿ ಇಲ್ಲ ಬೆಂಗಳೂರು ಒನ್ ಕರ್ನಾಟಕ ಒನ್ಗೆ ಹೋಗಿ ನೀವು ಇದನ್ನು ಚೇಂಜ್ ಮಾಡಿಸ್ಕೋಬೋದಾಗಿದೆ. ಹಾಗೆ ಹೊಸದಾಗಿ ಅರ್ಜಿನ ಸಲ್ಲಿಸಬೇಕು ಅಂತ ಇದ್ದರೆ ಯಾರಾದರೂ ಇದ್ದರೆ ನೀವು ಇನ್ನೂ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಸರ್ವರು ಕೆಲವೊಮ್ಮೆ ಅರ್ಧ ಗಂಟೆ ಮಾತ್ರ ಅವರು ವರ್ಕ್ ಆಗೋ ರೀತಿ ಮಾಡ್ತಾರೆ, ಆಮೇಲೆ ಅದನ್ನು ಬ್ಲಾಕ್ ಮಾಡಿಬಿಡ್ತಾರೆ. ಈ ರೀತಿಯೆಲ್ಲ ಆಗ್ತಾಯಿದೆ. ಆದರೆ ಹೊಸದಾಗಿ ಇವಾಗ ಆಹಾರ ಇಲಾಖೆ ಒಂದು ಹೊಸ ವೆಬ್ಸೈಟನ್ನು ಮಾಡ್ತಾಯಿದ್ದಾರೆ. ಇದು ಕಂಪ್ಲೀಟಾಗಿ ಮುಗಿಯೋದು ಜನ್ವರಿ ಇಲ್ಲ ಫೆಬ್ರವರಿ ಆ ನಂತರ ಅಷ್ಟೇ ಇದು ಕಂಪ್ಲೀಟಾಗಿ ಒಂದು ಹೊಸ ವೆಬ್ಸೈಟ್ನ ಅವರು ಮಾಡ್ತಾಯಿದ್ದಾರೆ. ಸೊ ಅದಾದಮೇಲೆ ನಿರಂತರವಾಗಿ ಈ ಈ ಒಂದು ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಸರ್ಕಾರ ಹೇಳಿದೆ. ಸೊ ಹಾಗಾಗಿ ಯಾರಾದರೂ ಹೊಸದಾಗಿ ಅರ್ಜಿ ಸಲ್ಲಿಸಬೇಕು ಅಂತ ಇದ್ದರೆ ಇನ್ನು ಒಂದು ತಿಂಗಳು ಇಲ್ಲ ಎರಡು ತಿಂಗಳು ಕಾದರೆ ನೀವು ನಿರಂತರವಾಗಿ ಅರ್ಜಿನ ಸಲ್ಲಿಸ್ಬೋದು. ಇದಿಷ್ಟು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿ. ಇದೇ ರೀತಿಯಾದಂತಹ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಹಾಗೂ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಮಾಡಿ ಈ ಮಾಹಿತಿ ನಿಮಗೆ ಏನಾದರೂ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.